ಒಂದು ಕಂಟಾಗಿರ್ಬೋದಾ ಈ ಸಲ?
ಹ್ಮ್ ಆ ಎಮ್ಮಿಗೆ ಆಗ್ಲಿಲ್ಲ ಮೇವ, ಅಲ್ಲಿ ಓಡೋಗಿ ಇಲ್ಲಿ ಓಡೋಗಿ ಸಾಕಾಗಿ ಹೋತು. ಅದು ಮುಗ್ದೋಣಿದ್ರು ನನ್ನ ಜಗ್ಗಿ ಹೋಗೋದಲ್ಲ ಶನಿ ಪಾಪ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ನಮ್ಮಮ್ಮ ಎಮ್ಮೆಗೆ ಬೈತಾ ಇದ್ದಾರೆ. ನಮ್ಮ ಅಮ್ಮನ್ನ ಕಾಡಿಸಿ ಕಾಡಿಸಿ ಇಟ್ವಂತೆ ಇವತ್ತು ಹೊಡ್ಕೊಬರಕ್ಕೆ ಹೋಗಿದ್ದಾರೆ. ಏನಂದರೂ ಬರ್ತಾ ಇಲ್ಲ ಅಂತ ಬೈತಾ ಇದ್ದರು. ಒಂದು ಎಮ್ಮೆ ಹೊಡ್ಕೊ ಬಂದ್ರಂತೆ, ಆಮೇಲೆ ಅವೆಲ್ಲ ಹಿಂದೆಯಿಂದ ಬರ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದರು. ನಾನಂತೂ ಬೈತಿರ್ತೀನಿ, ಯಾಕೆ ಸುಮ್ಮನೆ ಹೋಗಿ ಕಟ್ಟಿ ಎಲ್ಲ ಮಾಡ್ತೀಯಾ ಅಂತ ಹೇಳಿ. ಏನೋ ಎಮ್ಮೆ ಎಲ್ಲ ಕಾಲಾಡಲಿ ಅಂತ ಹೇಳಿ ಬಿಡ್ತಾರಂತೆ. ಯಾರಿಗಾರು ಬುದ್ಧಿ ಹೇಳ್ಬೋದು, ನಮ್ಮಮ್ಮಂಗೆ ಮಾತ್ರ ಬುದ್ಧಿ ಹೇಳೋಕ್ಕಾಗೋದಿಲ್ಲ. ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಮಾಡೋದು. ಇದು ಈ ವರ್ಷದ ಕೊನೆ ಹಪ್ಪಳ ಕಂದಿಸ್ತಾ ಇದ್ದೀವಿ. ನನ್ನ ಹಪ್ಪಳ ಇದು, ಇದನ್ನು ಕಂದಿಸ್ತಾ ಇದ್ವಿ. ಅಮ್ಮನ ಹಪ್ಪಳ ಎಲ್ಲ ಒಂದು ಹದ್ದು ಬದಿ ಆಯಿತು. ಈಗ ನನ್ನ ಹಪ್ಪಳ ಕೂಡ ಈಗ ಹದ್ದು ಬದಿ ಮಾಡ್ಕೋಬೇಕು. ಊರಿಗೆ ಹೋಗೋ ದಿನ ಕೂಡ ಬಂತು. ಏನು ಆಗುತ್ತೆ ಅಂತ ವೀಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾವು ಸ್ವಲ್ಪ ಬೇಗ ಕುತ್ಕೊಬಿಟ್ವಿ ಕನ್ಸೋದಕ್ಕೆ ಅಂತೇಳಿ. ಹಾಗಾಗಿ ಫಸ್ಟಿಗೆ ಆ ಬಿಸಿಲಿದ್ದಾಗ ಈ ಥರ ಕಂದೋದಿಲ್ಲ, ಸ್ವಲ್ಪ ತಂಪು ಬಿದ್ದ ನಂತರ ಹಪ್ಪಳ ಚೆನ್ನಾಗಿ ಕಂದುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಈ ಥರ ಕನ್ಸೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಹಪ್ಪಳಗಳನ್ನ ಜಾಸ್ತಿ ಜಾಸ್ತಿ ಸ್ಟೋರ್ ಮಾಡ್ಬೋದು. ನೀವು ಹಾಗೆ ಹೆಡ್ಗೆಗಳಲ್ಲಿ ಇಟ್ಟಿರ್ತೀವಲ್ವ, ಆ ಥರ ಇಟ್ಟರೆ ನಿಮಗೆ ಎಷ್ಟೊಂದು ಜಾಗ ಬೇಕಾಗುತ್ತೆ. ನಾನು ಅನ್ನೋದು ಇದನ್ನೆಲ್ಲ ಯಾರಪ್ಪ ಈ ಥರ ಕಂಡು ಹಿಡಿದಿದ್ದು ಅಂತ ಹೇಳಿ. ಅಕ್ಕಿನ ಮೂರು ದಿನ ನೆನೆಸ್ಬೇಕು, ಅದಕ್ಕೆ ಮಸಾಲ ಹಾಕಬೇಕು, ಇದೇ ಥರ ಹೊಯ್ಬೇಕು, ಆಮೇಲೆ ಈ ಥರ ಕಂದಿಸ್ಬೇಕು. ನಿಜವಾಗ್ಲೂ ಅಲ್ಲ, ಹಳೆ ಕಾಲದವ್ರು ಎಷ್ಟು ಬುದ್ಧಿವಂತರು ಅಂತ. ಹಾಗೆ ಹೆಡ್ಗೆ ತುಂಬಿಟ್ಕೊಂಡ್ರೆ ಎಲ್ಲಿ ಇಟ್ಕೊತೀರಾ? ನಮ್ಮನೇಲೇ ನಮಗಿರೋಕ್ಕೆ ಜಾಗ ಆಗ್ತಿರ್ಲಿಲ್ಲ. ಎಲ್ಲಿ ನೋಡಿದ್ರು ಹಪ್ಪಳ ಹಪ್ಪಳ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ಸಲ ಹಪ್ಪಳನ ಬೇಗ ಕನ್ಸಿದೆ. ವೀಡಿಯೋನ ನೀವು ಕೊನೆ ತನಕ ನೋಡಿ ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ನಿಮಗೆಲ್ಲ ಒಂದು ಬ್ಯಾಡ್ ನ್ಯೂಸ್ ಇದೆ, ನನಗೂ ಕೂಡ ಹೌದು, ನಿಮಗೂ ಕೂಡ ಹೌದು. ನನಗಿಂತನೂ ಹೆಚ್ಚಾಗಿ ನಿಮಗೆ ತುಂಬ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿದ್ರೆ ಅದನ್ನು ರಿವೀಲ್ ಮಾಡ್ತೀನಿ, ಇವಾಗಲೇ ಮಾಡೋದಿಲ್ಲ. ಅಮ್ಮ ನಾನು ಸೇರಿ ಹಪ್ಪಳನ ಕಂದಿಸ್ತಾ ಇದ್ವಿ. ಒಬ್ಬರಿಗೆ ಕಷ್ಟ ಆಗುತ್ತಲ್ವ, ಹಾಗಾಗಿ ನಂಗೆ ಅಲ್ಲಿ ಕುತ್ಕೊಂಡ್ರೆ ಬಗ್ಗೆ ಎದ್ದು ಮಾಡೋಕ್ಕಾಗುತ್ತೆ. ಇವತ್ತು ಇಡೀ ಓಡಾಟನೇ ಆಗಿಬಿಟ್ಟಿದೆ ನನಗೆ. ಅಲ್ಲಿಂದ ಎದ್ದು ಬರೋದು, ಇಲ್ಲಿ ಮಾಡೋದು, ಇಲ್ಲಿಂದ ಎದ್ದು ಹೋಗೋದು, ಅಲ್ಲಿ ಹಪ್ಪಳ ಕನ್ಸಕ್ಕಿಡೋದು ಅಂತ. ಅಮ್ಮಂಗೆ ಹಾಗೆ ಮಾಡೋಕ್ಕಾಗೋದಿಲ್ಲಲ್ಲ, ಹಾಗಾಗಿ ಆ ಕೆಲಸನ ನಾನು ಮಾಡ್ತೀನಿ. ಮುಂಚೆ ಎಲ್ಲ ನಾವು ಸಣ್ಣವ್ರು ಇರಬೇಕಿದ್ರೆ ಹಪ್ಪಳ ಕನ್ಸೋದು ಅಂದರೆ ನಾವೆಲ್ಲ ಬಂದು ಎದುರುಗಡೆ ಒಂದು ಪಾತ್ರೆಲಿ ನೀರು ಇಟ್ಕೊಂಡು ಕುತ್ಕೊಬಿಡ್ತಿದ್ವಿ. ಪಾತ್ರೆ ಒಳಗೆಲ್ಲ ಹಪ್ಪಳಗಳನ್ನ ಹಾಕೊಳ್ಳೋದು, ಆಮೇಲೆ ಉಗಿ ಮೇಲೆ ಬೇಯಿಸ್ಕೊಳ್ಳೋದು, ಮತ್ತು ಅದು ಹಸಿ ಹಪ್ಪಳ ಆದಂಗೆ ಆಗುತ್ತೆ ತಿನ್ನೋದು. ಇವಾಗ ನೋಡಿ ಒಂದು ಒಂದು ಮಕ್ಕಳಿಲ್ಲ. ನಮ್ಮ ಚಿಕ್ಕಪ್ಪನ ಮಗ ಒಬ್ಬನು ಬಂದಿದ್ದ, ಅವನೊಂದು ಎರಡು ಮೂರು ಹಪ್ಪಳ, ಅದು ಖಾರದ ಹಪ್ಪಳ ಬೇಡ ಅಕ್ಕಿ ಹಪ್ಪಳ ಸಾಕು ಅಂತೇಳಿ ತಿಂದು ಹೋದ. ತುಂಬ ಚೆನ್ನಾಗಿರುತ್ತೆ ಅದು ಉಗಿ ಮೇಲೆ ಬೇಯಿಸ್ಕೊಂಡು ತಿನ್ನೋದು ಕೂಡ. ನಾನು ಯಾವಾಗಾದರೂ ಮನೆಯಲ್ಲಿ ನನಗೆ ಸ್ವಲ್ಪ ಹಸಿ ಹಪ್ಪಳದ ಆಸೆ ಜಾಸ್ತಿ ಅಲ್ಲ, ತಿನ್ನಬೇಕು ಅಂತ ಅನ್ನಿಸ್ದಾಗೆಲ್ಲ ನಾನು ಹಾಗೆ ಮಾಡೋದು. ನೀರಲ್ಲಿ ನೆನೆಸ್ಕೊಂಡು ಆಮೇಲೆ ಒಂಚೂರು ಒಲೆ ಮೇಲೆ ಬಿಸಿ ಮಾಡಿಕೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಂಡು ತಿಂತೀವಿ. ಶ್ರೇಯುಗೂ ಈ ಹಪ್ಪಳ ಅಂದರೆ ತುಂಬ ಇಷ್ಟ. ಇವತ್ತು ಅವನು ಬರಲೇ ಇಲ್ಲ, ನಾನು ಬರ್ತಾನೆ ಬರ್ತಾನೆ ಅಂತ ಕಾಯ್ತಾನೇ ಇದ್ದೆ. ಚಿಕ್ಕಪ್ಪನ ಮಗ ಅಲ್ಲೊಂದು ಪಾತ್ರೆ ತಂದಿಟ್ಕೊಂಡು ಒಂದು ಐದಾರು ಹಪ್ಪಳ ನೆನೆಸ್ಕೊಂಡು ತಿಂದು ಹೋದ. ನಾವೇನು ಮಾಡ್ತೀವಿ ಅಂದರೆ ಒಡೆದೋಗಿರೋ ಹಪ್ಪಳನೆಲ್ಲ ಇಡ್ತೀವಿ. ಎಲ್ಲಾದರೂ ಹೀಗೆ ಮುರಿದೋಗಿರೋ ಹಪ್ಪಳ ಇರುತ್ತಲ್ಲ, ಒಣಗಿಸ್ಬೇಕಿದ್ರೆ ಇಲ್ಲ ತೆಗಿಬೇಕಿದ್ರೆ ಆ ಥರ ಆ ಥರ ಹಪ್ಪಳಗಳನ್ನ ನಾವು ಮಕ್ಕಳು ಯಾರ್ಯಾರು ಬರ್ತಾರೆ ಅವರಿಗೆಲ್ಲ ಬಿಸಿ ಮಾಡಿ ಮಾಡಿ ಕೊಡ್ತೀವಿ. ಮುಂಚೆ ಎಲ್ಲ ನಾವು ಆ ಥರ ಹಪ್ಪಳ ಎಲ್ಲ ಮುಟ್ತಾನೇ ಇರಲಿಲ್ಲ ಗೊತ್ತಾ. ಚೆನ್ನಾಗಿರೋ ಹಪ್ಪಳನೇ ಆಗಬೇಕು, ಏನೋ ಒಂಥರ ಅವಾಗ ಮಜಾ ಇರ್ತಾಯಿತ್ತು. ಇವಾಗ ಅದೇ ನಾನು ಅಮ್ಮ ನೆನೆಸ್ಕೊಂಡು ನಗ್ತಾ ಇದ್ವಿ. ಅವಾಗೂ ಹಸಿ ಹಪ್ಪಳ ತಿಂತಿದ್ರಿ, ಆಮೇಲೆ ಒಣಗಿಸ್ಬೇಕಿದ್ರೆ ತಿಂತಿದ್ರಿ, ಈ ಥರ ತಿಂತಿದ್ರಿ, ನಮ್ಮನ್ನೆಲ್ಲ ಜೀವ ತಿಂತಿದ್ರಿ ಅಂತ ಹೇಳ್ತಾಯಿದ್ರು ಅಮ್ಮ. ನಾನು ಅಮ್ಮ ಲಾಸ್ಟಿಗೆ ಮೂರು ಹಪ್ಪಳನ ಮಾಡ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಪ್ಪಳ ಎಲ್ಲ ಕಲಸಿ ಆಗೋಷ್ಟೊತ್ತಿಗೆ ಎಂಟು ಗಂಟೆ ಆಯಿತು. ಆಮೇಲೆ ಏನೋ ಒಂಚೂರು ಊಟ ಮಾಡಿ ಮಲಗಿದ್ವಿ. ಅಮ್ಮನಿಗೆ ಇವತ್ತು ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡಮ್ಮ ಅಂತ ಹೇಳಿದೆ.
ಯಾಕೆ ಅಂತ ಆಮೇಲೆ <laughs> ಹೇಳ್ತೀನಿ. ಆವಾಗಿಂದ ಅದನ್ನೇ ಹೇಳ್ತಾ ಇದ್ದೀನಿ, ಯಾಕೆ ಯಾಕೆ ಅಂತ. ತುಂಬ ಜನ ಗೆಸ್ ಕೂಡ ಮಾಡಿರ್ತೀರ ಅಂತ ಅಂದ್ಕೊತೀನಿ. ಗೆಸ್ ಮಾಡಿದವರು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತು ಕೂಡ ಯಾಕೋ ಕೆನೆ ತುಪ್ಪ ತಿನ್ನಬೇಕು ಅಂತ ಅನ್ನಿಸ್ತು ನನಗೆ. ರೊಟ್ಟಿ ಪಲ್ಯಕ್ಕೆ ಮತ್ತು ಹಪ್ಪಳ ಮಾಡಿರ್ತೀವಲ್ವ, ಹಪ್ಪಳಕ್ಕೆ ಕೂಡ ಕೆನೆ ತುಪ್ಪ ಇಷ್ಟ ಆಗುತ್ತೆ. ಕೆನೆ ನೋಡಿ ಎಷ್ಟು ದಪ್ಪ ಇರುತ್ತೆ. ಹಾಂ, ನಾನು ಅವತ್ತು ಅಮ್ಮ ಎಮ್ಮೆ ಹಾಲು ಕರಿಯೋದು ಅಂತ ಹೇಳ್ತಾರಲ್ವ, ನಾವು ಯಾವಾಗಲೂ ಆಡು ಭಾಷೆಯಲ್ಲಿ ಹೇಳೋದಂದರೆ ಎಮ್ಮೆ ಕರಿಯೋದು ಅಂತಾನೆ, ಹಾಲು ಕರಿಯೋದು ಅಂತ ನಾವು ಹೇಳೋದು. ಅದನ್ನು ಹೇಳ್ತೀವಿ, ಆದರೆ ಎಮ್ಮೆ ಕರಿಯೋದು ಅಂತ ಹೇಳೋದೇ ಜಾಸ್ತಿ. ಅದಕ್ಕೆ ಯಾರೊಬ್ರು ಹಾಕಿದ್ರು ಎಮ್ಮೆ ಕರಿಯೋದಲ್ಲ ಹಾಲು ಕರಿಯೋದು ಅಂತ ಹೇಳಿ. ಏನೋ ನಾವು ಮುಂಚೆಯಿಂದ ಕರ್ಕೊಂಡು ಬಂದಿರೋದಲ್ವ, ಹಾಗಾಗಿ ಅದೇ ಬಾಯಿಗೆ ಬರುತ್ತೆ. ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಮುಂಚೆಯಿಂದನೂ ಅದು ಬಂದಿರೋದನ್ನು ತಪ್ಸೋದಕ್ಕೆ ಆಗೋದಿಲ್ಲ, ನೋಡೋಣ, ಆದರೆ ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಕೆನೆ ನೋಡಿ ಎಷ್ಟು ದಪ್ಪ ಇತ್ತು, ಅದ್ರ ಮೇಲ್ಗಡೆ ಇನ್ನೂ ಕೂಡ ಕೆನೆ ಇತ್ತು. ಅಮ್ಮ ಏನು ಮಾಡ್ತಾರೆ ಅಂದರೆ ಇದನ್ನು ಮತ್ತೆ ಹಾಲನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ಕೆನೆ ತೆಗಿತಾರೆ. ಎಷ್ಟು ದಪ್ಪ ಇರುತ್ತೆ ಕೆನೆ. ಬರೀ ಕೆನೆಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಕೆನೆ ತುಪ್ಪಕ್ಕೆ ಉಪ್ಪನ್ನ ಜಾಸ್ತಿ ಹಾಕಬಾರ್ದು, ಒಂದು ಚಿಟಿಕೆ ಅಷ್ಟು ಮಾತ್ರ ಉಪ್ಪು ಹಾಕಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಆವತ್ತೇ ಕೆನೆ ತುಪ್ಪದ ರೆಸಿಪಿ ಕೂಡ ಶೇರ್ ಮಾಡಿದ್ದೆ. ಸುಮ್ಮನೆ ಇವತ್ತು ಮಾಡ್ತಾ ಇದ್ದೆಲ್ಲ, ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಇದೇನಪ್ಪ ಅಂದರೆ ಕೈ ಬಿಡಬಾರ್ದು, ಒಂದು ಚೂರು ಕೈ ಬಿಟ್ಟೆ ಅಂದರೆ ನೋಡಿ ಅಲ್ಲಿ ಕೆಳಗಡೆ ಚೂರೇ ಚೂರು ತಳ ಹಿಡಿದು ಬಿಟ್ಟಿದೆ. ಆದಷ್ಟು ಇಲ್ಲೇನೆ ನಿಂತ್ಕೊಂಡು ಅದನ್ನು ಈ ಥರ ತಿರುಗಿಸಿ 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 ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ ಕೆನೆ ತುಪ್ಪ ರೆಡಿ ಆಯಿತು. ಅಷ್ಟು ಮಾಡಿದ್ರೂ ಕೆಳಗಡೆ ಎಷ್ಟು ಹಿಡಿದಿದೆ ಅಂತ. ಕೆನೆ ತುಪ್ಪ ಮಾತ್ರ ಹೀಗೇನೆ ನಾವು ಎಲ್ ಅಲ್ಲೇ ಇದ್ದರೂ ಕೂಡ ತಳ ಹಿಡ್ದೇ ಬಿಡುತ್ತೆ. ಇವತ್ತು ಕೂಡ ನನ್ನ ಕೈಯಾರೇ ಅಮ್ಮಂಗೆ ಟೀ ಮಾಡಿ ಕೊಡ್ತಾ ಇದ್ದೀನಿ. ನನಗೆ ಅವರು ಮಾಡಿಕೊಟ್ರೆ ಒಂಥರ ಖುಷಿ ಅಂತ ಅನಿಸುತ್ತೆ, ಅವ್ರಿಗೆ ನಾನು ಮಾಡಿಕೊಟ್ರೆ ಖುಷಿ ಅಂತ ಅನಿಸುತ್ತೆ. ಒಂದು ಟೀದೇ ಒಂದು ದೊಡ್ಡ ಪುರಾಣ ಆಗಿತ್ತಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ ನಾನೇ ಇವತ್ತು ಅಮ್ಮಂಗೆ ನನ್ನ ಕೈಯಾರ ಟೀ ಮಾಡಿ ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಖುಷಿಯಾಗಿರುತ್ತೆ ಅಂತ ಅಂದ್ಕೊತೀನಿ. ಇವತ್ತು ರೊಟ್ಟಿಗೆ ಪುಂಡಿ ಸೊಪ್ಪು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮನೇಲೂ ಸ್ವಲ್ಪ ಬಸಳೆ ಸೊಪ್ಪಿದೆ, ಹಾಗೆಯೇ ಪಕ್ಕದ ಮನೆ ಆಂಟಿ ಹತ್ರನೂ ಕೂಡ ಹೇಳಿ ಇಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ಅಮ್ಮ ಮಾಡಿದಾಗ ಸ್ವಲ್ಪ ಬೇಳೆ ಕಮ್ಮಿ ಆಗಿತ್ತು, ತೆಳುವಾಗಿತ್ತು. ಹಾಗಾಗಿ ನಾನಿವತ್ತು ಸ್ವಲ್ಪ ಮೊಸರು ದಾಲ್ ಕೂಡ ಹಾಕಮ್ಮ ಅಂತ ಹೇಳಿದೆ. ಹಾಗೆ ತೊಗರಿಬೇಳೆ ಕೂಡ ಹಾಕಿದ್ದಾರೆ. ನನಗೆ ತುಂಬ ಇಷ್ಟವಾಗಿರೋ ಪಲ್ಯ ಅಂದರೆ ಇದೆ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ನನಗೆ ಶಿರೀನ್ ಅವರು ಕಮೆಂಟ್ ಹಾಕಿದರು, ಅವರು ಮಾಡ್ತಾರಂತೆ, ಅವರಿಗೂ ಕೂಡ ಇಷ್ಟ ಆಗಿದೆಯಂತೆ.
Hello, good morning. Tea ಕುಡಿತಾ ಇದ್ದೀನಿ. ಶ್ರೇಯವರು ನಿನ್ನೆ ಸಾಗರ ಹೋಗಿದ್ದಾರೆ ಚಿಕ್ಕಪ್ಪನ ಜೊತೆ. ನಾನು ಅಮ್ಮ ರಾತ್ರಿ ಹತ್ತು ಹತ್ತುವರೆ ತನಕ ಕಾದ್ವಿ, ಅವ್ರು ಬರಲಿಲ್ಲ. ಆಮೇಲೆ ಹೋಗಿ ಮಲಗಿದ್ವಿ. ಆಮೇಲೆ ರಾತ್ರಿ ಫೋನ್ ಮಾಡಿದ್ದಾರೆ, ನಾನು ಮೊಬೈಲ್ ಇಲ್ಲೇ ಚಾರ್ಜಿಗೆ ಹಾಕಿ ಹೋಗಿದ್ದೀನಿ. ಅಂದರೆ ಅವ್ನು ಬಂದರೆ ಚಾರ್ಜಿಂದ ಆಫ್ ಮಾಡ್ಬೋದು ಅಂತ ಹೇಳಿ. ನಾನು ರೂಮಲ್ಲಿ ಇಟ್ಕೊಂಡ್ರೆ ನೆಟ್ವರ್ಕ್ ಸಿಗೋದಿಲ್ಲ. ಹೊರಗಡೆ ಲೈಟ್ ಹಾಕಿ ಎಲ್ಲ ಹೋಗಿ ಮಲಗಿದ್ವಿ. ಅವ್ನು ರಾತ್ರಿ ಹನ್ನೊಂದುವರೆ ಅಷ್ಟೊತ್ತಿಗೆ ಫೋನ್ ಮಾಡಿದ್ದಾನೆ, ನಾನು ಎತ್ತಿಲ್ಲ. ಹಾಗೆ ಹಳೆ ಮನೇಲೇ ಮಲಗಿದಾನಂತೆ. ಬಂದಾಗ ಹನ್ನೊಂದೂವರೆ ಆಗಿತ್ತು. ಮಲಗ್ದಾಗ ಎಷ್ಟೊತ್ತಿಗೆ ಮಲಗಿದ್ರೇನಂತ ಚಿಕ್ಕಮ್ಮ ವಾಕ್ ಹೋಗೋರು ಹೇಳಿದ್ರು. ಇವತ್ತು ತಿಂಡಿ ಒಂದು ರೊಟ್ಟಿ ಹಾಗೆಯೇ ಪುಂಡಿ ಸೊಪ್ಪು ಮಾಡೋಣ ಅಂತ ಹೋಗಿ ಬಸಳೆ ಸೊಪ್ಪು ಬೇರೆ ಕೊಯ್ಕೊರ್ಬೇಕು. ಫಸ್ಟು ಟೀ ಮಾಡು ಟೀ ಮಾಡು ಅಂದರು ಅಮ್ಮ. ಎಂತಕ್ಕೇನ ಇವತ್ತು ನನಗೆ ಬೆಳಗ್ಗೆ ತಕ್ಷಣ ಟೀ ಕುಡಿಯೋ ಹುಚ್ಚು, ನಮ್ಮಮ್ಮಗೆ ನನಗಿಂತ ಜಾಸ್ತಿ ಇದೆ ಟೀ ಕುಡಿಯೋ ಹುಚ್ಚು. ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ಇವತ್ತು ಇಬ್ಬರು ಆಳು ಬರ್ತಾ ಇದ್ದಾರೆ, ಗೇರ್ ಬೀಜ ಹಾಕೋದಕ್ಕೆ ಕೂಡ ಹೋಗಬೇಕು. ಇವತ್ತು ಇಡೀ ಹಿಂದ್ಗಡೆ ಹಪ್ಪಳ ಎಲ್ಲ ಕನ್ಸಿದೆಲ್ಲ, ಏನೂ ಮಾಡಲಿಲ್ಲ. ಹೋಗಿ ಹಾಗೆ ಹೋಗಿ ಕುತ್ಕೊಂಡೆ ಬಂದು. ರಾತ್ರಿ ಏಳುವರೆ ಆಗಿತ್ತು ಅನ್ಸುತ್ತೆ ಕನ್ಸಿ ಎಲ್ಲ ಆಗೋದಕ್ಕೂ. ಈಗೆಲ್ಲ ಬುಟ್ಟಿ ಗಿಟ್ಟಿ ಎಲ್ಲ ತೆಗೆದು ಹಿಂದ್ಗಡೆ ಒಂಚೂರು ಕ್ಲೀನ್ ಮಾಡಬೇಕು, ಆಮೇಲೆ ಪಾತ್ರೆ ತೊಳಿಬೇಕು, ಬಟ್ಟೆ ವಾಶ್ ಮಾಡಬೇಕು. ಇಷ್ಟು ಕೆಲಸ ಇದೆ ನಂದು. ಫಸ್ಟು ಅಮ್ಮಂಗೆ ಹೋಗಿ ಬಸಳೆ ಸೊಪ್ಪು ಕೊಡಬೇಕು. ಅದಕ್ಕಿಂತ ಮುಂಚೆ ನಾನು ಫಸ್ಟು ಟೀ ಕುಡ್ಕೊತೀನಿ.
ಇವತ್ತು ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಪಾತ್ರೆಗಳಿತ್ತು. ಹಾಗಾಗಿ ಇಲ್ಲಿಂದ ತೊಗೊಂಡು ಹೊರಗೆ ಹೋಗಿ ಅಲ್ಲಿ ಮತ್ತೆ ತೊಳಿ, ಅಲ್ಲಿ ಬಗ್ಗಿ ಎದ್ದು ಮಾಡಬೇಕಾಗತ್ತೆ. ಯಾಕೋ ಸೊಂಟ ಕೂಡ ನೋಯ್ತಾ ಇತ್ತು. ಹಾಗಾಗಿ ಒಳಗೆ ನಿಂತ್ಕೊಂಡು ಪಾತ್ರೆ ತೊಳೆಯೋಣ ಅಂತ ಹೇಳಿ ಇಲ್ಲೇ ಪಾತ್ರೆ ತೊಳಿತೀನಿ. ಆದರೆ ನನಗೆ ಹೊರಗಡೆ ಪಾತ್ರೆ ತೊಳೆಯೋಕ್ಕೆ ಇಷ್ಟ ಆಗುತ್ತೆ. ಹೊರಗಡೆ ಎಲ್ಲ ಓಡಾಡ್ತಿರ್ತಾರೆ, ಗಾಳಿ ಚೆನ್ನಾಗಿ ಬೀಸ್ತಾ ಇರುತ್ತೆ. ಆದರೆ ಸೊಂಟ ನೋವಿಗೆ ಹೆದರಿ ಇವತ್ತು ನಾನು ಇಲ್ಲೇ ಪಾತ್ರೆ ತೊಳಿತಾ ಇದ್ದೀನಿ. ಶ್ರೇಯು ರಾತ್ರಿ ಮನೆಗೆ ಬಂದಿರಲಿಲ್ಲ, ಬೆಳಗ್ಗೆ ಬಂದಿದ್ದ. ಹಾಗಾಗಿ ನಾನು ಅವನ ಜೊತೆಗೆ ಸ್ವಲ್ಪ ಸಿಟ್ಟು ಮಾಡಿಕೊಂಡು ಇವತ್ತು ಅವನ ಹತ್ರ ಮಾತಾಡ್ತಾ ಇರಲಿಲ್ಲ. ಅವ್ನು ಬಂದು ಬಂದು ನನ್ನ ಹತ್ರ ಮಾತಾಡ್ತಾ ಇದ್ದ.
ಇವತ್ತು ನಾನು ಪಲ್ಯ ಮಾಡಲಿಲ್ಲ, ಅಮ್ಮಂಗೆ ಮಾಡಮ್ಮ ಅಂತ ಹೇಳಿದ್ದೆ. ಯಾಕಂದರೆ ಅವತ್ತು ನಾನು ಪಲ್ಯ ಮಾಡಿದ್ದೆ, ಇವತ್ತು ನಾನು ನಿನ್ನ ಕೈ ರುಚಿ ತಿನ್ನಬೇಕು ಅಂತ ಹೇಳಿ ಅವ್ರ ಅಮ್ಮನ ಹತ್ರನೇ ನಾನು ಪಲ್ಯನ ಮಾಡಿಸ್ದೆ. ನಂಗೆ ಅವ್ರ ಕೈಯಲ್ಲಿ ಮಾಡಿರೋ ಪಲ್ಯನೇ ಇಷ್ಟ ಆಗುತ್ತೆ, ಅವ್ರಿಗೆ ನಾನು ಮಾಡಿರೋ ಪಲ್ಯ ಇಷ್ಟ ಆಯಿತು. ಹಾಗೆ ಅಲ್ವಾ, ನಾವು ಮಾಡಿರೋದು ನಮಗಿಷ್ಟ ಆಗೋದಿಲ್ಲ, ಯಾರಾದರೂ ಬೇರೆಯವ್ರು ಮಾಡಿದ್ದು ಇಷ್ಟ ಆಗುತ್ತೆ. ಹಾಗೆ ಶ್ರೇಯುಗೆ ಈಗ ತಿಂಡಿ ಹಾಕಿ ಕೊಡ್ತಾ ಇದ್ದೀನಿ. ನಾನು ಅವನು ಸ್ವಲ್ಪ ಹೊತ್ತಾದಮೇಲೆ ರಾಜಿ ಆದ್ವಿ. ಅವನು ಬಿಡೋದೇ ಇಲ್ಲ ನನ್ನನ್ನು, ಬಂದು ಬಂದು ಮುದ್ದು ಮಾಡೋದು ಆ ಥರ ಮಾಡಿ ಅಂತೂ ಇಂತೂ ನನ್ನ ಹತ್ರ ಮಾತಾಡೋಕ್ಕೆ ಶುರು ಮಾಡ್ದ. ಚಿಕ್ಕಮ್ಮನ ಮನೇಲಿ, ಹಳೆ ಮನೇಲಿ ಹಪ್ಪಳಕ್ಕೆ ಅಕ್ಕಿ ಮಾಡಿಸಿದ್ರು. ಜಡ್ಡು ಭತ್ತ ಅಂತ ಹೇಳ್ತಾರೆ ಇದಕ್ಕೆ. ಅವರಿಗೆ ಯಾವಾಗಲೂ ಅಷ್ಟೇ ಈ ಭತ್ತನೇ ಸಿಗೋದು, ಅಂದರೆ ಅಕ್ಕಿ ಸಿಗೋದು. ನಾನು ಆಂಟಿಗೆ ನಿಮ್ಮದೆಲ್ಲ ಹಪ್ಪಳ ಆದಮೇಲೆ ನನಗೆ ಒಂದು ಎರಡು ಗಿದ್ನದಷ್ಟು ಅಕ್ಕಿ ಕೊಡಿ ಆಂಟಿ ಅಂತ ಹೇಳಿದ್ದೆ. ನನಗೆ ಅವ್ರ ಮನೆ ಹಪ್ಪಳ ಇಷ್ಟ ಆಗಿತ್ತು, ಹಾಗಾಗಿ ಆಂಟಿ ಶ್ರೇಯುನ ಹತ್ರ ಕೊಟ್ಟು ಕಳಿಸಿದ್ರು ಅಕ್ಕಿನ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮಕ್ಕಿ ಕೂಡ ತೋರಿಸ್ತೀನಿ, ಅವರಕ್ಕಿಗೂ ನಮ್ಮಕ್ಕಿಗೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನು ತೋರಿಸ್ತೀನಿ.
ನಮ್ಮ ಅಕ್ಕಿನೂ ಅಷ್ಟೇ ನೋಡಿ, ಪಾಲಿಶ್ ಇಡಿಸಿಲ್ಲ, ಆದರೂ ನಮ್ಮ ಅಕ್ಕಿ ಎಷ್ಟು ಬೆಳ್ಳಗಿದೆ, ಅವ್ರ ಮನೆ ಅಕ್ಕಿ ನೋಡಿ ಎಷ್ಟು ಕೆಂಪಿದೆ ಅಂತ ನಂಗೆ ನೋಡೋಕ್ಕೆ ಒಂದು ಖುಷಿ ಅಂತ ಅನ್ನಿಸ್ತಾ ಇತ್ತು. ಹಲೋ, ಇವತ್ತು ನಾನು ಊರಲ್ಲಿ ಲಾಸ್ಟ್ ದಿನ ಇದು. ನಾನು ಅವಾಗಿಂದ ವ್ಲಾಗ್ ಮಾಡೋಣ ಮಾಡೋಣ ಅಂದ್ಕೊಂಡೆ, ಫುಲ್ ಬ್ಯುಸಿಯಾಗಿದ್ದೆ. ಚಿಕ್ಕಮ್ಮ ಅಕ್ಕಿ ಕೊಟ್ಟಿದ್ರಲ್ಲ, ಮತ್ತು ವಾಪಸ್ ಹೋಗಿ ಅಕ್ಕಿ ಕೊಟ್ಟು ಬಂದೆ ಅವರಿಗೆ. ಯಾಕೆ ಅಕ್ಕಿ ತಂದೆ ಅಂತ ಹೇಳಿದ್ರು. ಶ್ರೇಯು ಹೊತ್ಕೊ ಬಂದಿದ್ದ ಬರ್ತಾ, ಇವತ್ತು ಶ್ರೇಯನ ಹತ್ರನೇ ಕೊಟ್ಕಳ್ಸೋಣ ಅಂದ್ಕೊಂಡ್ವಿ, ಅವನಿಗೆ ಹೊರಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಅಂದ್ರೆ ಹುಡುಗರಿಗೆ ಯಾರಿಗಾರು ಹೇಳಿದ್ರೆ ಬರ್ತಿದ್ರು ಅಂತ. ಶ್ರೇಯು ಜೊತೆಗೆ ಇವತ್ತು ನಾನು ಜಗಳ ಮಾಡಿದ್ದೀನಿ. ನೆನ್ನೆ ಸಾಗರ ಹೋಗಿದ್ದಾನಲ್ಲ, ರಾತ್ರಿ ಅವ್ರ ಮನೇಲೇ ಉಳಿದಿದ್ದ. ಮುನ್ನೂರು ರೂಪಾಯಿ ಕೊಟ್ಟಿದ್ವಿ, ಏನು ಮಾಡಿದೆ ಅಂತ ಕೇಳಿದ್ರು ಹೇಳಲಿಲ್ಲ. ಆಮೇಲೆ ನನಗೆ ಉಲ್ಟಾ ಉಲ್ಟಾ ಮಾತಾಡ್ದೆ, ಅದಕ್ಕೆ ಸಿಟ್ಟು ಬಂತು. ನಾನು ಅವ್ರ ಡ್ಯಾಡಿ ಹತ್ರನೂ ಇವತ್ತು ಪಂಚಾಯತ್ಗೆ ಮಾಡಿಸಿದ್ದೀನಿ. ನಾನು ನಮ್ಮನೆಯವರು ಸೇರಿ ಪಂಚಾಯತ್ಗೆ ಮಾಡಿದ್ವಿ ಅವನಿಗೆ. ಹಾಗಾಗಿ ನಾನು ಮಾತಾಡ್ಸಿಲ್ಲ, ಈಗ ಬಂದು ಮಾತಾಡಿಸ್ತಾ ಇದ್ದಾನೆ. ನೀವು ನನ್ನ ಹತ್ರ ಮಾತಾಡಬೇಡ ಅಂತ ಹೇಳಿದ್ದೀನಿ. ಊರಿಗೆ ಅರ್ಧ ಅರ್ಧ ಪ್ಯಾಕಿಂಗು ನಡೀತಾ ಇದೆ. ಹಾಗೆಯೇ ಊರಿಗೆ ಕೂಡ ಇವತ್ತು ಹೋಗ್ಬೇಕು, ಸಂಜೆ ನಾಲ್ಕು ಗಂಟೆ ಮೇಲೆ ಹೋಗೋಣ ಅಂತ. ಗೇರ್ಬೀಜ ಎಲ್ಲ ಆರಿಸಿ ಮಧ್ಯಾಹ್ನ ತನಕ ಆರಿಸ್ತೀನಿ. ಕೆಲಸದವ್ರು ಬಂದರೆ ಕೆಲಸದವ್ರಿಗೂ ಫೋನ್ ಮಾಡ್ಬೇಕು, ಬರ್ತಾರೋ ಇಲ್ಲೋ ಅನ್ನೋದು. ಒಂಬತ್ತುವರೆಗೆ ಬರ್ತಾರೆ, ಒಂಬತ್ತು ಗಂಟೆ ಆಗಿದೆ. ಇವಾಗ ತಿಂಡಿ ತಿಂದು ನಾನು ಅವರಿಗಾಗಿ ಕಾಯಬೇಕು. ರೊಟ್ಟಿ ಆದ್ವಂತೆ, ಬಿಸಿ ಬಿಸಿ ರೊಟ್ಟಿ. ಊರಿಗೆ ಹೋಗೋದಕ್ಕಾಗೇ ರೊಟ್ಟಿ ಮತ್ತು ಪಲ್ಯ ಮಾಡಿಸ್ಕೊಂಡೆ. ನಂಗೆ ಇವತ್ತಿಗೂ ಸಂಜೆಗೂ ಆಗುತ್ತೆ, ನಾಳೆಗೂ ಆಗುತ್ತೆ ಅನ್ನೋ ಇದರಲ್ಲಿ. ಯಾಕಂದರೆ ಹೋದೋಳು ಮನೆ ಕ್ಲೀನ್ ಮಾಡೋದಿರುತ್ತಲ್ವ, ಅದಕ್ಕೆ ಬೆಳಗ್ಗೆ ತಿಂಡಿ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡಿಸ್ಕೊಂಡೆ. ಸಂಜೆ ಏನಾದರೂ ಸಂಜೆ ಅಲ್ಲಿ ಸಾಗರದಲ್ಲಿ ತಿನ್ಕೊಂಡು ಹೋದರೆ ಅಲ್ಲಿ ಊಟ ಏನು ಮಾಡೋದಿಲ್ಲ, ಹಾಗಾಗಿ ಈಗ ತಿಂಡಿ ತಿಂತೀನಿ ಬರ್ರಿ. ರೊಟ್ಟಿ ಪುಂಡಿ ಸೊಪ್ಪು.
ಆವಾಗಿಂದ ಹೇಳ್ತೀನಿ ಹೇಳ್ತೀನಿ ಅಂತ ಇದ್ದೆ ಅಲ್ಲ, ಅದೇನೇ ಇದು. ಊರಿಗೆ ಹೋಗಬೇಕು ಇವತ್ತು ಸಂಜೆ. ಒಂದು ಮದುವೆ ಇದೆ, ಹಾಗೆಯೇ ಒಂದು ಸ್ವಲ್ಪ ಕೆಲಸ ಕೂಡ ಇದೆ. ಹಾಗಾಗಿ ಹೋಗ್ತಾ ಇದ್ದೀನಿ. ಆದಷ್ಟು ಬೇಗ ಮತ್ತೆ ವಾಪಸ್ ಬರಬೇಕು, ಯಾಕಂದರೆ ಊರಲ್ಲಿ ನನಗೆ ತುಂಬಾ ಕೆಲಸ ಇದೆ. ನನಗೆ ಆ ಕಡೆ ಹೋಗೋದಕ್ಕೂ ಆಗ್ತಾಯಿಲ್ಲ, ಈ ಕಡೆ ಇರೋದಕ್ಕೂ ಆಗ್ತಾಯಿಲ್ಲ. ಒಂಥರ ತ್ರಿಶಂಕು ಥರ ಆಗಿಬಿಟ್ಟಿದ್ದೀನಿ ನಾನು ಈ ಸಲ. ಅದೇ ಅಮ್ಮ ಹೋದವಳು ಬೇಗ ಬಾ ಅಂತ ಹೇಳ್ತಾಯಿದ್ರು, ಆಯಿತು ಅಂತ ಹೇಳಿದ್ದೀನಿ. ಆ ಬಂದಾಗೇನೆ ಗೇರು ಬೀಜ ಅಷ್ಟು ಬಿಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಮುಗ್ದು ಹೋಗ್ಬಿಡ್ತಿತ್ತು ನನ್ನ ಕೆಲಸ ಪೂರ್ತಿ. ಆದರೆ ಇವಾಗ ಶುರುವಾಗಿದೆ, ನಾನು ಒಳ್ಳೆ ಊರಿಗೆ ಹೋಗೋ ಟೈಮಲ್ಲಿ ಶುರುವಾಗ್ಬಿಟ್ಟಿದೆ. ಅದೇ ಅಮ್ಮ ಅಂತಾಯಿದ್ರು, ಹೋದವಳು ಬೇಗ ಬಾ, ನನಗಂತೂ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು.
ಆಯಿತು ಅಂತ ಹೇಳಿದ್ದೀನಿ. ನೋಡೋಣ ಎಷ್ಟು ದಿನ ಆಗುತ್ತೆ ಏನು ಎತ್ತ ಅಂತ ನನಗೂ ಗೊತ್ತಿಲ್ಲ. ನಾನೇನು ಪ್ಲ್ಯಾನ್ ಕೂಡ ಮಾಡಿಲ್ಲ. ಆದರೆ ನಾನು ಈ ಡೇಟಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಯಾವ ಡೇಟು ಏನು ಅಂತ ಹೇಳೋದಿಲ್ಲ, ಯಾಕಂದರೆ ನನ್ನ ವೀಡಿಯೋಗಳು ಪೋಸ್ಟ್ ಆಗೋದು ತುಂಬ ಲೇಟಾಗಿ ಆಗೋದ್ರಿಂದ ನಾನು ಡೇಟು ಮತ್ತು ವಾರ ಅದನ್ನು ಮೆನ್ಷನ್ ಮಾಡೋದಿಲ್ಲ. ಆದರೆ ನಿಮಗೆ ನನ್ನ ವೀಡಿಯೋಗಳಲ್ಲಿ ಕಂಟಿನ್ಯೂಯಿಟಿ ಇರುತ್ತೆ ಅಷ್ಟೇ.
ದಾನಿಯಣ್ಣ ನೋಡಿದ್ರೇನಾ
ಊರಿಗೆ ಹೋಗಿ ನಾನು ಒಂದು ವಾರ ಆದಮೇಲೆ ಊರಿನ ವ್ಲಾಗ್ಗಳು ಮುಕ್ತಾಯ ಆಗುತ್ತೆ, ಯಾಕಂದರೆ ಅಷ್ಟು ವೀಡಿಯೋಗಳು ನನ್ನ ಹತ್ರ ಇರುತ್ತೆ.
ಮೇಲೆ ಹಾಸದ್ನ ಮುಗೀತಾ ಅಂತ ಕೇಳಿ ಬರ್ರಿ.
ಈ ಸಲ ಅಂತೂ ತುಂಬ ಎಡಿಟಿಂಗಿಗೆಲ್ಲ ನನಗೆ ಪ್ರಾಬ್ಲಮ್ ಆಗ್ತಾಯಿತ್ತು ಊರಲ್ಲಿ.
ನಿಮ್ಮ ಮನೆ ಹಾಸ್ಬರಕ್ಕೆ ಹೋಗಿದ್ರಾ?
ನಾನು ಎಷ್ಟು ಬ್ಯುಸಿ ಇದ್ದೆ ಅಂತ ನಿಮಗೂ ಕೂಡ ಗೊತ್ತಲ್ವ. ಬಂದಾಗಿಂದ ಒಂದೇ ರಾಗ ಆಗಿತ್ತು ನಂದು, ಕೆಲಸ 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 ಅಂತ. ಹೌದು, ಅಷ್ಟು ಕೆಲಸ ಆಗಿತ್ತು ನನಗೆ. ಅಮ್ಮ ಬಿಸಿ ಬಿಸಿ ರೊಟ್ಟಿ ತಂದು ಕೊಡ್ತಾ ಇದ್ದಾರೆ, ನಾನು ಕುತ್ಕೊಂಡು ತಿಂತಾ ಇದ್ದೀನಿ. ಅಮ್ಮಂಗೂ ಬಾ ಅಂತ ಹೇಳಿದೆ. ಇನ್ನೊಂದು ಎರಡು ರೊಟ್ಟಿ ಇದೆ, ನಿನ್ನ ತಿಂಡಿ ಆದ ತಕ್ಷಣ ನಾನು ಅವೆರಡು ರೊಟ್ಟಿ ಬಿಸಿ ಹಾಕ್ಕೊಂಡು ತಿಂತೀನಿ ಅಂತ ಹೇಳಿದ್ರು. ಮತ್ತು ನಾನೀಗ ಕೆಲಸದವ್ರು ಕೂಡ ಬರ್ತಾರಲ್ವ, ಹಾಗಾಗಿ ನಾನು ಸ್ವಲ್ಪ ಬೇಗ ತಿಂಡಿ ತಿನ್ನಬೇಕು. ನಾನು ರೇಣುಕಕ್ಕಂಗೆ ಫೋನ್ ಮಾಡಿದ್ದೆ, ಬರ್ತೀವಿ ಅಂತ ಹೇಳಿದ್ಲು. ಹಾಗಾಗಿ ಬೇಗ ತಿಂಡಿ ತಿಂದ್ಬಿಟ್ಟು ಬಟ್ಟೆನಾದ್ರು ವಾಶ್ ಮಾಡೋಣ ಅಂತೇಳಿ ಪಾತ್ರೆ ಆಗಿತ್ತು, ಬ ಅವಳು ಬರೋದ್ರೊಳಗೇ ಬಟ್ಟೆ ವಾಶ್ ಮಾಡೋಣ ಅಂತ ವಾಶ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಅವಳು ಮಗನ ಜೊತೆ ಬೈಕಲ್ಲಿ ಬಂದಳು. ಯಾಕಂದರೆ ತುಂಬ ದೂರ ಆಗುತ್ತಲ್ವ, ಅವಳು ಬರೋದು ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಬೇಗ ಒಂಬತ್ತುವರೆಗೇ ಬಂದಳು. ನನಗೆ ಆಶ್ಚರ್ಯ ಆಯಿತು, ಅವಳು ಬಂದಿದ್ದಾಳೆ, ಅವಳ ಹತ್ರ ಮಾತಾಡ್ತಾ ಇದ್ದೀನಿ, ಹೋಗೋಣವಾ ಅಂತ ಕೇಳಿದ್ಲು. ಹಾಗೆ ಇಬ್ಬರು ಹೊರಟ್ವಿ. ಈಗ ನೋಡಿ ರೇಣುಕಕ್ಕ ಬಂದಿದ್ದಾಳೆ, ಇನ್ನೊಬ್ಬರು ಆಮೇಲೆ ಬರ್ತೀನಿ ಅಂತ ಹೇಳಿದ್ರು.
ಬೆಳಗ್ಗೆ ಕರೆಂಟ್ ಬಂದಿತ್ತಲ್ಲ.
ಅಂದರೆ ಅವ್ರು ಸ್ವಲ್ಪ ಬರೋದು ಹತ್ತು ಹತ್ತು ಕಾಲು ಆಗೋಯ್ತು. ನಾನು ರೇಣುಕಕ್ಕ ಮಾತ್ರ ಒಂಬತ್ತುವರೆಗೇ ಇನ್ ಟೈಮಿಗೆ ಹೋಗ್ತಾ ಇದ್ದೀವಿ. ಗಂಟು ಮೂಟೆ ಕಟ್ಕೊಂಡು ಒಂಥರ ಚೆನ್ನಾಗಿತ್ತು ಇದು. ಈ ಸಲ ಊರಲ್ಲಿ ಎಷ್ಟು ಬ್ಯುಸಿ ಆಗಿಬಿಟ್ಟೆ ಅಂದರೆ, ನಾನು ಬಂದಾಗೆಲ್ಲ ಬರೀ ಚೇರ್ ಮೇಲೆ ಕುತ್ಕೊಂಡು ಕಟ್ಟೆ ಸೌಸೋದೇ ಆಗ್ತಾಯಿತ್ತು. ಈ ಸಲ ಚೇರ್ ಮೇಲೆ ಕೂರೋದಕ್ಕಲ್ಲ, ನನಗೆ ಏನಕ್ಕೂ ಟೈಮೇ ಸಿಗಲಿಲ್ಲ. ಒಂಥರ ಹೀಗೆ ಇರಬೇಕು ಅಂತ ಅನಿಸುತ್ತೆ, ಯಾಕಂದರೆ ಬೇರೆ ಎಲ್ಲೂ ತಲೆ ಹೋಗೋದಿಲ್ಲ. ನಾನು ಮನೆಯಲ್ಲಾದರೂ ಅಷ್ಟೇ ಆದಷ್ಟು ಬ್ಯುಸಿಯಾಗಿರೋದಕ್ಕೇ ಇಷ್ಟಪಡ್ತೀನಿ. ಪಾಪ ಇವತ್ತು ರೇಣುಕಕ್ಕ ಈಗ ಒಬ್ಬಳೇ ಆರಿಸ್ತಾ ಇದ್ಲು. ನಾನು ಒಂದೆರಡು ಮರದಷ್ಟು ಆರಿಸ್ಕೊಂಡು ಬಂದು ಕುತ್ಕೊಂಡೆ. ನನಗೆ ಬಗ್ಗಿ ಎದ್ದು ಮಾಡೋದಕ್ಕೆ ಆಗೋದಿಲ್ಲ, ಸೊಂಟ ನೋವು ಬರುತ್ತೆ. ಹಾಗಾಗಿ ನೋಡಿ ಇಷ್ಟು ಆರಿಸ್ಕೊಂಡು ಬಂದು ನಾನು ಇದನ್ನು ತಿಪ್ಪಳಿಸ್ತಾ ಇರ್ತೀನಿ.
ಹಾಂ
ಅಷ್ಟೊತ್ತಿಗೆ ರೇಣುಕಕ್ಕ ಆರಿಸಿ ಆರಿಸಿ ತಂದು ಹಾಕ್ತಾ ಇರ್ತಾಳೆ.
ಹಾಂ
ಹಾಗೆಯೇ ಸ್ವಲ್ಪ ಹೊತ್ತಿಗೆ ಇನ್ನೊಂದು ಅಕ್ಕ ಕೂಡ ಬಂದರು. ಅವರು ನಮ್ಮೂರವರಲ್ಲ, ತಂಗಿ ಮನೆಗೆ ಅಂತ ನಮ್ಮೂರಿಗೆ ಬಂದಿದ್ರಂತೆ. ನಾನು ಅಡಿಕೆ ಆರ್ಸೋದಕ್ಕೆ ಬಂದಿದ್ರಲ್ಲ, ಅವ್ರ ಹತ್ರ ಹೇಳಿದಾಗ ನಮ್ಮ ಅಕ್ಕನಾದರೂ ಕಳಿಸ್ತೀನಿ ಅಂತ ಹೇಳಿದ್ರು. ಯಾಕಂದರೆ ನಾನು ಅಷ್ಟು ಪರದಾಡ್ತಾ ಇದ್ದೆ, ಕೆಲಸದವ್ರು ಇಲ್ಲ ಇಲ್ಲ ಅಂತ ಹೇಳಿ. ನಾನು ಹಾಗೆ ಮಾಡೋದು ನೋಡಿನ ಪಾಪ ಅಕ್ಕ ಎರಡು ದಿನ ಅವ್ರ ಅಕ್ಕನ ಕಳಿಸಿದ್ರು. ಅಂದರೆ ಒಂದಿನ ಬಂದರು, ಆಮೇಲೆ ಇನ್ನೊಂದು ದಿನ ಊರಿಗೆ ಹೊರಟಿದ್ರಂತೆ. ಆಮೇಲೆ ಹೇಳಿದ್ರಂತೆ ಒಂದಿನ ಏನು ಕೆಲ್ಸಕ್ಕೆ ಹೋಗೋದು, ಇನ್ನೊಂದು ದಿನ ಹೋಗಿ ಊರಿಗೆ ಹೋಗಕ್ಕ ಅಂತ ಹೇಳಿದ್ರಂತೆ. ಹಾಗಾಗಿ ಪಾಪ ಇವತ್ತು ಕೂಡ ಅವರು ಅಕ್ಕ ಬಂದಿದ್ದರು. ರೇಣುಕಕ್ಕ ಮತ್ತು ಅವರಿಬ್ಬರು ಆರಿಸ್ತಾ ಇದ್ರು. ನಾನು ಕುತ್ಕೊಂಡು ಈಗ ತಿಪ್ಪಳಿಸ್ತಾ ಇದ್ದೀನಿ.
ಬರೇ ಕಾಲ ಬಂದೈತಿ. ಹಾಂ, ಅದು ಅಲ್ಲಿ ಆ ಬಂಟ್ರಾಗ ಅದಾವ.
ಇದಾವೆ ಇವತ್ತು ಅಮ್ಮನೇ ಟೀ ತೊಗೊಂಡು ಬಂದಿದ್ರು ಮೇಲೆ, ಟೀ ಕೊಟ್ಟು ಹೋದರು. ಹಾಗೆ ಮಧ್ಯಾಹ್ನ ಊಟಕ್ಕೆ ಒಂದೂವರೆಗೆ ಬಂದ್ವಿ. ನನ್ನ ಫೇವ್ರೇಟ್ ಅಮ್ಮ ಹಶಾಮ್ರ ಮಾಡಿದ್ದಾರೆ. ಬಂದಾಗಿಂದ ಹಶಾಮ್ರ ಮಾಡಮ್ಮ ಮಾಡಮ್ಮ ಅಂದರೆ ಮಾಡಿರಲಿಲ್ಲ. ಅಂತೂ ನಾವು ಹೋಗೋ ದಿನ ಹಶಾಮ್ರ ಮಾಡಿದ್ದಾರೆ. ಹಾಗೆಯೇ ನಿನ್ನೆದು ಸ್ವಲ್ಪ ಬೇಳೆ ಸಾರು ಕೂಡ ಇತ್ತು. ಹಾಗೆಯೇ ಮೊಮ್ಮಗಗಾಗಿ ಮಾವಿನಕಾಯಿ ತಂಬಳಿ ಕೂಡ ಮಾಡಿದ್ದಾರೆ. ತಂಬಳಿ ಅಲ್ಲ, ನೀರುಗೊಜ್ಜನ್ನ ಮಾಡಿದ್ದಾರೆ. ಹಾಗೆ ಅನ್ನ ಹಪ್ಪಳ ಕರಿಯೋದಕ್ಕೆ ಅಂತ ಇಟ್ಟಿದ್ದಾರೆ. ಇವಾಗ ನಾನು ಹಪ್ಪಳ ಕರೆದುಬಿಟ್ಟು ಅವರಿಗೆ ಊಟ ಕೂಡ ಹಾಕಿ ಕೊಡಬೇಕು. ಸ್ನಾನಕ್ಕೆ ಹೋಗಿದ್ರು, ಇಬ್ಬರೇ ಇದ್ರಲ್ವ, ಹಾಗಾಗಿ ಕಟ್ಟೆ ಮೇಲೆ ಕೂರ್ರಿ, ನಾನು ಇಲ್ಲೇ ಊಟ ಹಾಕ್ತೀನಿ ಅಂದೆ. ಅವರಿಬ್ಬರು ಊಟ ಮಾಡಿದ್ರು.
ಊರಿನ ಕೊನೆ ವ್ಲಾಗ್ ಇದು. ಊರಿಗೆ ಹೋಗ್ತಾ ಇದ್ವಿ. ನಮ್ಮನೆಯವರು ಬಂದಿದ್ದಾರೆ, ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಕಾರ್ ಕೂಡ ಎಲ್ಲ ರೆಡಿ ಆಗಿದೆ. ನಮ್ಮನೆಯವರಿಗಾಗಿ ಕಾಯ್ತಾ ಇದ್ದೀರಿ. ಪಕ್ಕದ ಮನೆಗೆ ಹೋಗಿದ್ದಾರೆ ಮಾತಾಡೋದಕ್ಕೆ ಅಂತೇಳಿ. ಯಾಕಂದರೆ ನಾನು ಗೇರ್ ಪ್ಲಾಟಿಂದ ಬಂದಾಗ ಮೂರು ಮುಕ್ಕಾಲಾಗಿತ್ತು, ಇವತ್ತು ಬೇಗ ಮುಗೀತು. ಆಮೇಲೆ ನಾನು ತೊಳೆದು ಒಣಗಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ನಂದಿನ್ನೂ ಸ್ನಾನ ಆಗಿರಲಿಲ್ಲ. ಅವ್ರು ಬಂದ ಮೇಲೆ ನಾನು ಸ್ನಾನಕ್ಕೆ ಹೋದೆ. ಒಂದು ಅರ್ಧ ಗಂಟೆ ಕೂರ್ತೀನಿ ಅಂತ ಹೇಳಿ ಲೇಟಾಗಿ ಹೋಗೋಣ ಅಂತ ಸ್ನಾನಕ್ಕೆ ಹೋದೆ. ಟೈಮಿಗೆ ಎಷ್ಟಾಗಿದೆ ಅಂತ ನಂಗೆ ಖಂಡಿತ ಗೊತ್ತಿಲ್ಲ. ಸ್ನಾನ ಮಾಡಿ ನಾನು ಅವ್ರಿಗಾಗಿ ಕಾಯ್ತಾ ಇದ್ದೀನಿ. ಅವರು ಎಲ್ಲ ಲಗೇಜನ್ನ ಪ್ಯಾಕ್ ಮಾಡಿದ್ರು. ನಾನು ಗೇರ್ ಬೀಜ ಆರಿಸಿದ್ದೆ ಅಲ್ಲ, ಅದನ್ನು ಕೂಡ ತೊಗೊಂಡೆ. ಯಾಕಂದರೆ ಗೇರ್ ಬೀಜದ ರೇಟು ಇಳಿತಾ ಇದೆಯಂತೆ. ಮತ್ತು ಇದು ಏನದು ಮತ್ತೊಂದೇನೋ ಇರುತ್ತಲ್ವ ಅದರದ್ದು ರೇಟು, ಹಾಂ ತಲೆಗೆಲ್ಲ ಹಾಕ್ತೀವಿ ಸೀಗೆಕಾಯಿ, ಅಂಟೋಳ್ಕಾಯಿ, ಅದರದ್ದು ಕೂಡ ರೇಟ್ ಇಳಿತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ಎಷ್ಟು ಆರಿಸಿದ್ದೀನೋ ಅಷ್ಟು ಕೊಟ್ಬಿಡೋಣ ಅಂತ ಅತ್ಲಾಗೆ ಅಂತೇಳಿ. ಹೋದ ವರ್ಷನೂ ನಾನು ಹಾಗೆ ಮಾಡಿದ್ದೆ, ಎಲ್ಲ ಥರದ್ದು ರೇಟು ಸಿಕ್ಕಿತ್ತು. ಫಸ್ಟು ಜಾಸ್ತಿ ರೇಟ್ ಇರುತ್ತೆ, ಆಮೇಲೆ ಆಮೇಲೆ ರೇಟ್ ಕಡಿಮೆ ಆಗುತ್ತೆ. ನಮ್ಮ ಅದೃಷ್ಟ ಹೇಗಿರುತ್ತೋ ಹಾಗೆ ಸಿಗುತ್ತೆ. ನಮ್ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ. ಮಳೆ ಇದೆ, ಇದು ಹೇಳ್ತಾ ಇದೆ, ಗುಡುಕ್ತಾ ಇದೆ, ಹಾಗೇನೆ ಗಾಳಿ ಕೂಡ ಬೀಸ್ತಾ ಇದೆ. ನಮ್ಮನೆಯವ್ರು ಕಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ಕರಿತಾ ಇದ್ದೀನಿ, ಅವ್ರು ಹೋಗಿ ಕೂಡ ಅಂತ ಇಲ್ಲ. ಅಮ್ಮಂಗೆ ಅದೇ ಎಮ್ಮೆನಾರು ಹೋಗಿ ಹೊಡ್ಕೊಂಬರಮ್ಮ ಅಂತ ಅಮ್ಮನ ಕಳಿಸಿ ನಾನು ಕುತ್ಕೊಂಡಿದ್ದೀನಿ. ಬಾಗಿಲು ಹಾಕಿಲ್ಲ ಅಮ್ಮಂಗೆ. ಮತ್ತು ಅವ್ರು ಬಂದರೆ ನಾನು ಹೊರಟು ಬಿಡ್ತೀನಮ್ಮ ಅಂತ ಹೇಳಿದ್ದೀನಿ. ನಮ್ಮನೆಯವ್ರು ಕೂಡ ಬಂದರು. ಹೊರಡೋಣ? ಹಾಂ ಹೊರಡೋಣ. ಹಾಂ, ಇನ್ನು ವ್ಲಾಗೇನು ಮುಂದುವರ್ಸಲ್ಲ ಅಂತ ಅನ್ಕೊತೀನಿ. ಶ್ರೇಯು ಅಂತೂ ಬರೋದೇ ಇಲ್ಲ ಬರೋದೇ ಇಲ್ಲ ಅಂತ ಇದ್ದ. ಅವನು ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದ. ರೀ ಒಲೆ ತಗೊಂಡ್ವಾ? ಹಪ್ಪಳ ಎಲ್ಲ ಹೊಯ್ದಾತಲ್ವಾ, ಹಾಗಾಗಿ ನಿಜವಾಗ್ಲೂ ಆಗಲ್ಲ ರೀ, ನಾನು ನಿಜವಾಗ್ಲೂ ನಂಗೆ ಆಗೋದಿಲ್ಲ. ಶ್ರೇಯುದು ಏನು ಗೊತ್ತಾ, ದಿನಾ ಮಧ್ಯಾಹ್ನ ಬೇಡ ಮಗ್ನೆ ಬೇಡ, ನನ್ನ ತೊಡೆ ಮೇಲೆ ಕೂರ್ತಾನೆ. ನಂಗೆ ನಿಜವಾಗ್ಲೂ ಮೈಕೈ ಎಲ್ಲ ನೋವು ಬಂದಂಗಾಗಿದೆ. ಜ ನಾನು ಅದೇ ನಮ್ಮನೆ ಕೆಲಸದವ್ರು ಹೇಳ್ತಾ ಇದ್ದೆ, ನೀವು ಊರಿಗೆ ಹೋಗಿ ಗ್ಯಾರಂಟಿ ಮಲಗ್ತೀರಾ ಅಂತ ಇದ್ದೆ. ನಂಗೆ ಅಷ್ಟು ಸೊಂಟ ನೋವು, ಬಗ್ಗಿದ್ರೆ ಹೇಳೋಕ್ಕಾಗಲ್ಲ, ಎದ್ರೆ ಬಗ್ಗಕ್ಕಾಗಲ್ಲ, ಆ ಥರ ಆಗಿದೆ. ನನಗೆ ಬೇಜಾರಾಗ್ತಾ ಇದೆ. ಊರಿನ ಕೊನೆ ವ್ಲಾಗ್ ಇದು. ನಂತರ ಇನ್ನು ನಮ್ಮೂರ ವ್ಲಾಗ್ಗಳು ಸಿಗ್ತಾ ಹೋಗುತ್ತೆ. ಅದನ್ನೆಲ್ಲ ನೀವೇನು ಅಷ್ಟು ಇಷ್ಟಪಟ್ಟು ನೋಡೋದಿಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ. ಇಲ್ಲೇ ಅಂತೂ ಟೆಂಟ್ ಹಾಕಿ ಕೂರೋದಕ್ಕಾಗಲ್ವಲ್ಲ, ಹಾಗಾಗಿ ತವ್ರ ಮನೆ ಕೊನೆ ವ್ಲಾಗ್ ಇದು. ಇದೊಂದು ಹಾಕಬೇಕಲ್ಲ. ಹ್ಞೂ ವ್ಲಾಗ್ನ ಇನ್ನೇನು ನಾನು ಮುಂದುವರ್ಸೋದಿಲ್ಲ. ಮನೆಗೆ ಹೋಗಿ ಎರಡು ದಿನ ವ್ಲಾಗ್ಗಳು ಕೂಡ ನಾನು ಮಾಡೋದಿಲ್ಲ. ನೋಡೋಣ ನಮ್ಮ ಮನೆಯವ್ರ ಮನೆ ಹೇಗೆ ಇಟ್ಟಿದ್ದಾರೆ ಏನು ಅಂತ. ಏನ್ರಿ? ಹ್ಞೂ ನಾನು ಬರ್ತೀನಿ ತಡೀರಿ.
ಹಾಂ, ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿ ತನಕ ಬಾಯ್.